ನಮಸ್ಕಾರ ಭಾನುಪ್ರಕಾಶ್ ಅವರೇ, ನಿಮ್ಮ ಒಂದು ವಿಡಿಯೋ ಮಾಡಿ ಬಹಳ ದಿನಗಳೇ ಆಗಿತ್ತು. ತುಂಬ ಜನ ನನಗೆ ಕರೆ ಮಾಡಿ ಹೇಳ್ತಾ ಇದ್ದಾರೆ, ಭಾನುಪ್ರಕಾಶ್ ಅವರು ಎಷ್ಟೇ ಕರೆ ಮಾಡಿದ್ರು ಫೋನ್ ತೆಗಿಯಲ್ಲ, ಏನಕ್ಕೆ ವಿಡಿಯೋ ಮಾಡಾಕ್ಬೇಕಾಗಿತ್ತು ಅಂತ ಒಂದಷ್ಟು ನಿಮ್ಮ ಬಗ್ಗೆ ಒಂದು ಆಪಾದನೆಗಳು ಮಾಡ್ತಾ ಇದ್ದಾರೆ ಸರ್. ಹೇಳಿ ಸರ್, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಮೊದಲನೇದಾಗಿ ನಮಸ್ಕಾರ. ಸೊ ಈಗ ಫೋನ್ ತೆಗಿತಾ ಇಲ್ಲ ಅಂತ ಒಂದಷ್ಟು ಒಂದು ಎರಡೇನೋ ಕಮೆಂಟ್ ಬಂದಿದೆ. ಏನಾಗುತ್ತೆ ಅಂತಂದರೆ, ನಾವು ಫೀಲ್ಡ್ಗೆ ಹೋದಾಗ ಸೊ ನಾವು ಫೀಲ್ಡಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ. ಪ್ರತಿಯೊಬ್ಬರಿಗೂ ನಾನು ಆನ್ಸರ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಫೀಲ್ಡಲ್ಲಿ ಇದ್ದಾಗ. ಯಾಕಂದರೆ ನಾನು ಅಲ್ಲಿಗೆ ಬಂದಿರೋದು ಫಸ್ಟ್ ಆ ಕೆಲಸ ಮುಗಿಸ್ಬೇಕು ನನಗೆ. ಸೊ ಅಲ್ಲಿ ಕೆಲಸ ಮುಗಿಸ್ಬೇಕು ಅಂತಂದರೆ ನಾನು ಬೇರೆಯವ್ರ ಜೊತೆಗೆ ಅಲ್ಲಿ ಮಾತಾಡೋಕ್ಕೂ ಆಗಲ್ಲ. ಸೊ ಏನಾಗುತ್ತೆ ಅಂತಂದರೆ, ನಮಗೆ ಈಗ ಮಾ ನಾವು ಫೋನಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ, ಯಾಕಂದರೆ ಯಾರೇ ಫೋನ್ ಮಾಡಿದ್ರು ಐದು ನಿಮಿಷ ಅಥವಾ ಎರಡು ನಿಮಿಷದಲ್ಲಿ ಕಟ್ ಮಾಡಲ್ಲ ಅವರು. ಸೊ ಅವ್ರ ಡೌಟ್ಗಳು ಕೇಳ್ತಾ ಇರ್ತಾರೆ ಪ್ರತಿಯೊಂದು, ಸರ್ ನಮ್ಮ ಜಮೀನಲ್ಲಿ ಹಿಂಗಿದೆ, ಇಲ್ಲ ನಮ್ಮದು ಬೋರ್ವೆಲ್ ಹಿಂಗಾಗಿದೆ ಅಂತ. ನಾವು ಐದು ನಿಮಿಷದಲ್ಲಿ ಅಥವಾ ಎರಡು ನಿಮಿಷದಲ್ಲಿ ನಾವು ಆ ಡೌಟ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ. ಸೊ ನಮಗೆ ಟೈಮ್ ತಗೊಳುತ್ತೆ ಅದು. ಹೇಳ್ಬೇಕು ಅಂದರೆ ಪ್ರತಿಯೊಬ್ಬರಿಗೂ ಅರ್ಥ ಮಾಡೋ ಅರ್ಥ ಆಗೋ ರೀತಿ ನಾನು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ಸೊ ಆ ಆ ಟೈಮ್ ಏನಾಗುತ್ತೆ, ನನಗೆ ಇಲ್ಲಿ ಫೀಲ್ಡಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಸೊ ಅದೊಂದು ಡಿಸ್ಟರ್ಬ್ ಆಗುತ್ತೆ ನನಗೆ. ಸೊ ಟೈಮು ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ನಾ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ಎಂಟು ಗಂಟೆ ಏನು ಟೈಮಿಂಗ್ಸ್ ಕೊಟ್ಟಿದ್ದೀವಿ, ಎಂಟು ಗಂಟೆ ಮೇಲೆ ಫೋನ್ ಮಾಡಿ ಅಂತ ಹೇಳಿದ್ದೀವಿ. ಕೆಲವೊಂದು ಟೈಮ್ ಏನಾಗುತ್ತೆ, ನಾನು ಫ್ರೀ ಇದ್ದಾಗ ನಾನೇ ಫೋನ್ ಮಾಡ್ತಾ ಇರ್ತೀನಿ. ಎಷ್ಟೋ ಜನಕ್ಕೆ ನಾನೇ ಮಧ್ಯಾಹ್ನ ಮೇಲೆ ಫೋನ್ ಮಾಡಿ ಮಾತಾಡಿದ್ದೀನಿ. ಸೊ ಟೈಮ್ ಫ್ರೀ ಇಲ್ಲ ಅಂದಾಗ ನಾನೇ ಯಾವ್ದಾದ್ರು ಫೋನ್ ಬಂದಿದ್ರು ಅಷ್ಟೇ, ನಾನೇ ಲೇಟಾಗಿ ಫೋನ್ ಸ್ವಲ್ಪ ನಿಧಾನ ಆಗ್ಬೋದು, ಫೋನ್ ಮಾಡಿ ಮಾತಾಡ್ತೀನಿ. ಇನ್ನೊಂದು ಏನಾಗಿದೆ ಅಂತಂದರೆ, ಎಲ್ಲ ಎಮರ್ಜೆನ್ಸಿಲಿ ಇದ್ದಾರೆ ಸರ್.
ಹ್ಞೂ
ನಾನು ಅದು ಕೇಳ್ಪಟ್ಟಂಗೆ ಫೋನ್ ಮಾಡ್ತಾರೆ, ಸರ್ ನಮ್ಗೆ ನಾಳಿದ್ದೇ ಬೇಕು, ಇನ್ನೊಂದು ವಾರದಲ್ಲೇ ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಈ ನನಗೆ ಇವ್ರಿಗಿಂತ ಮೊದಲೇ ಫೋನ್ ಮಾಡಿರ್ತಾರೆ. ಸೊ ಅವ್ರಿಗೂ ನಾನು ಟೈಮ್ ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸಡನ್ನಾಗಿ ಫೋನ್ ಮಾಡಿ ನಾಳಿದ್ದೇ ಬೇಕು ಅಂತಂದರೆ ಅದು ನನಗೆ ಕಷ್ಟ ಆಗುತ್ತೆ ಸರ್ ಅದು. ಸೊ ಇವನ್ನೆಲ್ಲ ನೋಡಿದಾಗ ರೈತರು ರೈತರೇ ಆಗಲಿ ಅಥವಾ ಯಾರೇ ಆಗಲಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾಕಂದರೆ ನನಗೂ ಇರೋದು ಎರಡೇ ಕೈ ಒಂದೇ ಬಾಯಿ. ಯಾಕಂದ್ರೆ ನಂದು ಪರ್ಸ್ನಲ್ ಅಂತ ಇರ್ತವೆ ಕೆಲವೊಂದು ವಿಷಯಗಳು ಬಂದಾಗ. ಈಗ ಪಿ ಎಚ್ ಡಿ ಮಾಡ್ತಾ ಇರ್ತೀನಿ, ಸೊ ಅದ್ರ ಬಗ್ಗೆನೂ ನಾನು ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಇದೇನಾಗುತ್ತೆ ಅಂತಂದರೆ, ಸುಮ್ಮನೆ ಏನೋ ಅವ್ರಿಗೆ ಅನಿಸುತ್ತೆ ತೆಗಿತಾ ಇಲ್ಲ ಅಂತ ಅಂದ್ಬಿಟ್ಟು, ಗೊತ್ತಿಲ್ಲ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಅದು ಆ್ಯಕ್ಚುಲಿ ನಾನು ಯಾರೇ ಫೋನ್ ಮಾಡಿದ್ರು ನಾನು ರಿಟರ್ನ್ ಫೋನ್ ಮಾಡಿದ್ದೀನಿ ವಾಪಸ್ಸು.
ಹಾಂ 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 ಹಾಂ
ಸೊ ತುಂಬ ಜನಕ್ಕೆ ನಾನು ಮಾತಾಡಿದ್ದೀನಿ, ಎಲ್ಲ ಒಂದೇ ಮಾತು ಹೇಳ್ತಿರೋದು, ಸರ್ ಫೋನ್ ನಂಬರ್ ಹಾಕಿರ್ತೀರಾ ಕೆಲವೊಬ್ಬರು, ಆದರೂ ಫೋನ್ ತೆಗಿಲ್ಲ, ಬಟ್ ನೀವು ಒಬ್ಬರೇ ಸರ್ ಫೋನ್ ತೆಗೆದು ಮಾತಾಡೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇದನ್ನು ನಾನು ಕೇಳ್ಪಟ್ಟಿದ್ದೀನಿ, ತುಂಬ ಜನ ಹೇಳಿದ್ದಾರೆ ಈ ಮಾತನ್ನ. ಏನಕ್ಕೆ ಅಂತ ನಾನು ಆ ಟೈಮಲ್ಲಿ ಫ್ರೀ ಇಲ್ಲ ಅಂತಂದ್ರೆ ಮಾತ್ರ ನಾನು ರಿಸೀವ್ ಮಾಡಲ್ಲ ಅಷ್ಟೇ. ಫ್ರೀ ಆದಾಗ ನಾನೇ ರಿಟರ್ನ್ ಫೋನ್ ಮಾಡಿ ಮಾತಾಡ್ತಾ ಇದ್ದೀನಿ. ಸೊ ಇದನ್ನು ರೈತರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾಕಂತಂದರೆ ಸುಮ್ಮನೆ ಯಾರೋ ಒಬ್ಬರು ಹೇಳ ಫೋನ್ ಮಾಡಿ ಕಮೆಂಟ್ಲಿ ಏನೋ ಒಂದು ಮಾಡ್ತಾರೆ. ಸೊ ಅವ್ರು ಕಮೆಂಟ್ ಮಾಡ್ಬೇಕಾದ್ರೆ ಅದನ್ನು ಯೋಚನೆ ಮಾಡಿ ಮಾಡ್ಬೇಕು ಸರ್. ಅವ್ರು ಯಾರೋ ಫೋನ್ ಮಾಡಿಲ್ಲ ನನಗೆ, ಅವರು ಫೋನ್ ಮಾಡಿದ್ರೆ ನಾನು ರಿಟರ್ನ್ ಮಾಡಿರ್ತಾ ಇದ್ದೆ ಅವ್ರಿಗೆ. ಅವ್ರು ನನಗೆ ಫೋನೇ ಬಂದಿಲ್ಲ, ಅದು ಸುಮ್ಮನೆ ಕಮೆಂಟಲ್ಲಿ ಹಾಕಿದ್ದಾರೆ ಅದು.
ಅವ್ರಿಗೆ ಏನು ಅನಿಸುತ್ತೆ ಏನೋ ಗೊತ್ತಿಲ್ಲ, ಯಾರೇ ಆದರೂ ಅಷ್ಟೇ ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ ಮಾಡೋದಾಗಲಿ ಅಥವಾ ಏನೋ ಒಂದು ಅವರು ಕಮೆಂಟ್ ಮಾಡೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ಫೋನ್ ಮಾಡಬೇಕು, ಫೋನ್ ಮಾಡಿಬಿಟ್ಟು ಹೇಳ್ಬೇಕಾಯ್ತು, ಅವ್ರು ಫೋನೇ ಮಾಡಿಲ್ಲ ಅವರು. ಸೊ ಈ ಒಂದು ಉದ್ದೇಶದಿಂದ ನಾನು ಕೇಳೋದೇನು ಅಂತಂದರೆ, ದಯವಿಟ್ಟು ಯಾರೇ ಆದರೂ ಅಷ್ಟೇ ನಮಗೆ ಸ್ವಲ್ಪ ಟೈಮ್ ಕೊಡಬೇಕು. ಸಡನ್ನಾಗಿ ಬಂದು ಮಾಡಿಕೊಡಿ ಅಂದರೆ ನನ್ನ ಕೈಲಿ ಆಗಲ್ಲ ಸರ್ ಅದು. ಯಾಕಂದರೆ ಎಲ್ಲರೂ ಪ್ರತಿಯೊಬ್ಬರದ್ದು ಇರುತ್ತೆ, ಅವ್ರದ್ದು ಪರ್ಸ್ನಲ್ ಲೈಫು ಅಂತ ಇರುತ್ತೆ, ಜೊತೆಗೆ ಇದು ಫೀಲ್ಡು ಫೀಲ್ಡ್ ಓರಿಯೆಂಟೆಡು ಇರುತ್ತೆ. ಸೊ ಇವನ್ನೆಲ್ಲ ನನ್ಗೆ ಒಟ್ಟಿಗೆ ಒಂದೇ ರೀತಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ
ಸರ್. ಇವಾಗ ಮಳೆಗಾಲದಲ್ಲಿ ಅಥವಾ ನಿಮ್ಮ ಜಮೀನಲ್ಲಿ ನೀರಿನಂಶ ಇದ್ದರೆ ನಾವು ಅಲ್ಲಿ ನೀರಿನ ಸೆಲೆನ ಗುರುತಿಸೋಕ್ಕೆ ಬರಲ್ಲ ಅಂತ ಹೇಳ್ತೀರಾ, ಅದರ ಹಿಂದಿರುವ ವೈಜ್ಞಾನಿಕ ಕಾರಣ ಏನು ಸರ್?
ಸರ್. ಏನಂತಂದರೆ ಭೂಮಿ ಮೇಲೆ ಈಗ ಏನು ಭೂಮಿ ಅಂತ ನಾವು ಕರಿತೀವಿ, ನೀರಿನಂಶ ಇದ್ದರೆ ನಾವು ಏನು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತಾಯಿದ್ವಿ, ಡೌಸಿಂಗಲ್ಲಾದರೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಗ ಸೈಟ್ಗೆಲ್ಲ ನಾವು ಡೌಸಿಂಗಲ್ಲಿ ಯೂಸ್ ಮಾಡ್ತೀವಿ, ಸೈಟ್ಗೆಲ್ಲ ನಾವು ವೈರ್ ಬಿಟ್ಟು ಚೆಕ್ ಮಾಡೋಕ್ಕಾಗಲ್ಲ, ಯಾಕಂದರೆ ಜಾಗ ಇರಲ್ಲ ಅಲ್ಲಿ, ಸುತ್ತ ಮನೆಗಳಿರುತ್ತೆ.
ಹ್ಞೂ
ಸೊ ಅಲ್ಲಿ ನಾವು ಮಿನಿಮಮ್ ನೂರೈವತ್ತು ಇನ್ನೂರು ಮೀಟ್ರ್ ತನಕ ವೈರ್ ಕಳಿಸ್ಬೇಕು.
ಹ್ಞೂ
ಸೊ ಅದನ್ನು ನಾವು ಮಾಡೋಕ್ಕಾಗಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಜಮೀನುಗಳಾದರೆ ವೈರ್ನ ನೂರೈವತ್ತು ಮೀಟ್ರು ಇನ್ನೂರು ಮೀಟ್ರ್ ತನಕ ನಾವು ಸ್ಪ್ರೆಡ್ ಮಾಡ್ಬೋದು.
ಹ್ಞೂ
ಸೊ ಅಲ್ಲಿ ಜಾಗ ಇರುತ್ತೆ, ಅಲ್ಲಿ ವೈರ್ ಸ್ಪ್ರೆಡ್ ಮಾಡ್ತೀವಿ ಅಂತ ಅಂತಂದರೆ ಭೂಮಿಲಿ ನೀರಿನಂಶ ಇರಬಾರ್ದು ಸರ್. ನೀರಿನಂಶ ಇದ್ದರೆ ಏನಾಗುತ್ತೆ ಅಂತಂದರೆ ನಮಗೆ ಕಂಡಕ್ಟಿವಿಟಿ ಅನ್ನೋದು ಜಾಸ್ತಿ ಬರುತ್ತೆ. ಸೊ ಕಂಡಕ್ಟಿವಿಟಿ ಜಾಸ್ತಿ ಬರ್ತಾ ಇದೆ ಅಂತಂದರೆ ಅಲ್ಲಿ ಈಗ ನಮಗೆ ನಾನು ಜಸ್ಟ್ ಹೇಳೋದು ಮುನ್ನೂರು ಅಡಿ ಮುನ್ನೂರು ಅಡೀಲಿ ನಮಗೆ ಆ್ಯಕ್ಚುಲಿ ಒರಿಜಿನಲ್ ಬಿರುಕಿದೆ ಅಂತಂದರೆ, ನೀರಿನಂಶ ಮುನ್ನೂರು ಅಡೀಲಿ ಇದೆ ಅಂತಂದರೆ, ಸೊ ಇಲ್ಲಿ ಇನ್ನೂರು ಅಡಿಗೆ ಏನು ಇನ್ನೂರು ಅಡಿಗೆ ನಮ್ಗೆ ತೋರಿಸುತ್ತೆ ಅದು.
ಹ್ಞೂ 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 ಹ್ಞೂ
ಸೊ ಅವಾಗ ನಾವು ಕೊಡೋ ರಿಸಲ್ಟು ರಾಂಗಾಗಿ ಬರುತ್ತೆ. ನಾವು ಅದು ಆ್ಯಕ್ಚುಲಿ ಮುನ್ನೂರು ಅಡಿಲಿ ಇರೋದು ನಮ್ಗೆ ಇನ್ನೂರು ಅಡಿಲಿ ತೋರಿಸಿದಾಗ ನಾವೇನು ಮಾಡ್ತೀವಿ, ಇನ್ನೂರು ಅಡಿಗೆ ಹಾಕ್ಬಿಟ್ಟು ಕೊಟ್ಟಿರ್ತೀವಿ ಅದನ್ನು.
ಹ್ಞೂ ಹ್ಞೂ
ಇನ್ನೂರು ಅಡಿಲಿ ಗ್ಯಾಪ್ ಬರ್ತಾ ಇದೆ, ಸೊ ಡ್ರಿಲ್ ಮಾಡಿಸಿ ಅಂತ ಹೇಳಿರ್ತೀವಿ. ಸೊ ಅವಾಗ ಏನು ಮಾಡ್ತಾರೆ ಅವರು, ಇನ್ನೂರು ಅಡಿಗೆ ಡ್ರಿಲ್ ಮಾಡಿದಾಗ ಅಲ್ಲಿ ನೀರು ಬಂದಿರೋದಿಲ್ಲ, ಅಥವಾ ಇನ್ನೂರೈವತ್ತು ಅಡಿ ಹೋಗ್ತಾರೆ, ಒಂದು ಐವತ್ತು ಅಡಿ ಜಾಸ್ತಿನೇ ಹೋಗ್ತಾರೆ. ಸೊ ಅಲ್ಲೂ ನೀರು ಬಂದಿರೋದಿಲ್ಲ. ಅವಾಗ ಹೇಳ್ತಾರೆ ಸರ್ ನಮ್ಮದು ಇನ್ನೂರು ಅಡಿ ಹೇಳಿದ್ರಿ, ಇನ್ನೂರೈವತ್ತು ಅಡಿ ಹೋಗಿದ್ದೀವಿ, ನೀರೇ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಈ ಒಂದು ಮೇಜರ್ ಮಿಸ್ಟೇಕ್ ಆಗುತ್ತೆ ಸರ್. ಭೂಮಿಲಿ ನೀರಿನಂಶ ಇದ್ದರೆ ಮೇಯ್ನಾಗಿ ಇದು ನಮ್ಗೆ ಫಾಲ್ಟ್ ಆಗುತ್ತೆ. ಸೊ ಆ ಉದ್ದೇಶಕ್ಕೆ ನಾನು ಹೇಳೋದೇನು ಅಂತಂದರೆ, ನಾವು ಎಲ್ಲೇ ಫೀಲ್ಡ್ಗೆ ಹೋದ್ರೂ ಭೂಮಿ ಡ್ರೈ ಇರಬೇಕು. ಅದು ಮಳೆ ಬಿದ್ದಿದೆ ಅಂತಂದರೆ ಮಳೆ ಬಿದ್ದು ಒಂದು ವಾರ ಆಗಿ ಅಥವಾ ಫುಲ್ಲು ಡ್ರೈ ಇರಬೇಕು, ನೀರಿನಂಶ ಭೂಮಿಲಿ ಕಾಣಿಸ್ಬಾರ್ದು ನಮಗೆ. ಆವಾಗ ನಮಗೆ ಅದು ಒರ್ಜಿ ಆ್ಯಕ್ಚುಲಿ ಒರಿಜಿನಲ್ ರಿಸಲ್ಟ್ ಏನಿರುತ್ತೆ ಅದು ನಮಗೆ ಸಿಗುತ್ತೆ ಸರ್.
ಸರ್, ಇವಾಗ ಕರ್ನಾಟಕ ರಾಜ್ಯಾದ್ಯಂತ ಒಂದಷ್ಟು ಕಡೆ ಮಳೆ ಬಂತು, ಎಷ್ಟೋ ಬಿಸಿಲಿನ ಒಂದು ಪ್ರಮಾಣನೂ ಕಡಿಮೆ ಆಯಿತು. ಈ ಮಳೆ ನೀರು ಕೊಯ್ಲು ಮಾಡುವಂಥ ವಿಧಾನನ ನಮ್ಮ ರೈತರಿಗೆ ತುಂಬ ಸಿಂಪಲ್ ಆಗಿ ಸುಲಭವಾಗಿರುವಂಥದ್ದು ಹೇಳಿದರೆ ಇದ್ರೆ ಹೇಳಿ ಸರ್ ಅದನ್ನು.
ಸರ್ ಆ್ಯಕ್ಚುಲಿ ಈಗ ಏನು ನಮ್ಮದು ಮೊದಲನೇ ವಿಡಿಯೋ ಬಂತು, ಅದಾದಮೇಲೆ ತುಂಬ ಫೋನ್ಗಳು ಬಂತು, ಆವಾಗ ಬೇಸಿಕಲ್ಲ ಇತ್ತು. ಸೊ ಈಗೇನಾಗಿದೆ, ಮಳೆಗಾಲ ಸ್ಟಾರ್ಟ್ ಆಯಿತು ಸರ್. ಫೋನ್ ನಾವು ನಾವು ರಿಟರ್ನ್ ಫೋನ್ ಮಾಡಿದಾಗ ಸರ್ ಮಳೆ ಆಗಿದೆ ಬೇಡ ಅಂತ ಹೇಳಿದ್ರು.
ಹ್ಞೂ
ಸೊ ಏನಾಗುತ್ತೆ ಅಂತಂದರೆ ಮೊದಲನೇದ ನಾವು ಹೇಳ್ದಂಗೆ ಈ ಎಕ್ವಿಪ್ಮೆಂಟ್ ಯೂಸ್ ಮಾಡೋಕ್ಕಾಗಲ್ಲ, ಅದೊಂದು ರೀಸನು. ಸೊ ಈಗ ಮಳೆ ಆಗಿರೋದ್ರಿಂದ ಏನಾಗುತ್ತೆ ಅಂತಂದರೆ ಸುಮ್ಮನೆ ಭೂಮಿ ಮೇಲ್ಗಡೆ ನೀರು ಹರಿದು ಹೋಗ್ತಾ ಇದೆ. ಸೊ ಹೇಳೋ ಪ್ರ ಏನು ಹೇಳ್ತಾರೆ ಅಂತಂದರೆ ಓಡೋ ನೀರನ್ನು ತಡೀರಿ ಅಂತ ಹೇಳ್ತಾರೆ, ತಡೆ ನೀರನ್ನ ಹಿಂಗ್ ಹಿಂಗ್ಬೇಕು ಅಂತ ಹಿಂಗಿಸ್ಬೇಕು ಅಂತ ಹೇಳ್ತಾರೆ. ಸೊ ಏನಾಗುತ್ತೆ ಅಂತಂದರೆ ಹೋಗ್ತಾ ಇರೋ ನೀರನ್ನ ತಡಿಬೇಕು ಸರ್ ನಾವು. ಯಾಕಂದರೆ ಸುಮ್ಮನೆ ಎಲ್ಲೋ ಫೋಲಾಗಿ ಹೋಗ್ತಾ ಇರುತ್ತೆ.
ಡ್ರೈನೇಜ್ಗೆ ಹೋಗುತ್ತೆ, ಅಥವಾ ಎಲ್ಲೋ ಒಳಗೆ ಸು ಒಳಗೆ ಹೋದ್ರೂ ಪರವಾಗಿಲ್ಲ, ಸುಮ್ಮನೆ ಸಮುದ್ರಕ್ಕೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಮೋರಿಗೆ ಜಾಸ್ತಿ ಹೋಗೋದು ನೀರೆಲ್ಲ, ಎಲ್ಲೂ ಹಿಂಗೋದಿಲ್ಲ. ಸೊ ಆ ನೀರೆಲ್ಲ ವೇಸ್ಟ್ ಆಗುತ್ತೆ. ಮನೆಗಾಗಲಿ, ಮನೆ ಮೇಲ್ಗಡೆ ಈ ಇದು ಯಾವುದು ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳ್ತೀವಿ. ಸೊ ಆ ಟೆಕ್ನಿಕ್ಸು ಮಳೆ ನೀರು ಕೊಯ್ಲು. ಮತ್ತು ಈ ಜಮೀನುಗಳಿಗಾದರೆ ಬೋರ್ವೆಲ್ಗಳಿಗೆ ರೀಚಾರ್ಜ್ ಮಾಡ್ಬೋದು. ಕೃಷಿ ಹೊಂಡಗಳು ಬರ್ತವೆ, ಆ ಕೃಷಿ ಹೊಂಡಗಳು, ಮತ್ತು ಈ ಚೆಕ್ ಡ್ಯಾಮ್ಗಳಂತ ಕರಿತೀವಿ, ಚೆಕ್ ಡ್ಯಾಮ್ಗಳು ನಿರ್ಸ್ ನಿರ್ಮಿಸೋದಾಗಬಹುದು, ಬದುಗಳು ಅಂತ ಬರ್ತವೆ.
ಸರ್, ಇವಾಗ ಈಗ ಒಬ್ಬರ ಹತ್ರ ಎರಡು ಎಕರೆ ಜಮೀನು, ಮೂರು ಎಕರೆ ಜಮೀನು ಇರುತ್ತೆ. ಅವ್ರು ಒಬ್ಬರು ಮಾಡ್ಕೊಂಡ್ರೆ ಮಾತ್ರ ಅಂತರ್ಜಲ ಜಾಸ್ತಿ ಆಗುತ್ತಾ? ಆ ಸುತ್ತಮುತ್ತ ಆ ಪ್ರಾಂತ್ಯದಲ್ಲಿರೋ ಎಲ್ಲರೂ ಮಾಡಿದ್ರೆ ನೀರು ಜಾಸ್ತಿ ಆಗುತ್ತಾ?
ಹಾಂ ಸರ್, ಇದು ಮೇನು ಸರ್. ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ, ಪ್ರತಿಯೊಬ್ಬರು ಏನು ಕೇಳ್ತಾರೆ ಅಂತಂದರೆ, ಸರ್ ಈಗ ನಮ್ಮ ಜ ಈ ಈ ಕ್ವಶನೇ ರೈತರು ಕೇಳೋದು ಆಲ್ಮೋಸ್ಟ್ ಆಲು. ಏನಂತಾರೆ ಅಂದರೆ, ಸರ್ ಈಗ ನಮ್ಮ ಬೋರ್ವೆಲ್ ಹಿಂಗೆ ಕೊರಿಸ್ತಾ ಇದೀವಿ, ಇಲ್ಲಿಗೆ ನಾವು ರೀಚಾರ್ಜ್ ಮಾಡಿದ್ರೆ ನಮಗೆ ಮಾತ್ರ ರೀಚಾರ್ಜ್ ಆಗುತ್ತಾ ಅಂತ ಕೇಳ್ತಾರೆ.
ಹ್ಞೂ
ಸೊ ಇದು ಆಗಲ್ಲ ಸರ್, ಒಬ್ಬರು ರೀಚಾರ್ಜ್ ಮಾಡೋದ್ರಿಂದ ಆಗೋದಿಲ್ಲ. ಏನಂತಾರೆ, ಈಗ ಯಾರೋ ಒಬ್ರು ರೈತರು ಬೆಳೀತಾನೆ, ಬೆಳೆ ಬೆಳೀತಾನೆ ಅಂತಂದರೆ ಹೌದು, ಅವ್ನು ಎಷ್ಟು ಜನಕ್ಕೆ ಸಪ್ಲೈ ಮಾಡ್ಬೋದು ಸರ್?
ಹ್ಞೂ ಹ್ಞೂ
ಅವ್ನ ಮನೆಗೆ ಸಪ್ಲೈ ಮಾಡ್ಕೋಬೋದು, ಅವ್ನ ಪಕ್ಕದ ಮನೆಯವ್ರಿಗೆ ಸಪ್ಲೈ ಮಾಡ್ಬೋದು ಅಷ್ಟೇ. ಅವ್ನು ಬೆಳಿತೀನಿ ಅಂತಂದರೆ. ಇಡೀ ಊರಿಗೆ ಸಪ್ಲೈ ಮಾಡ್ತೀನಿ ಅಂದರೆ ಅದು ಆಗಲ್ಲ ಅದು.
ಹ್ಞೂ
ಸೊ ಏನಾಗುತ್ತೆ ಅಂತಂದರೆ, ನಾವು ಹೇಳೋದು ಪ್ರತಿಯೊಬ್ಬರು ಏನು ಈಗ ಒಂದು ಬೋರ್ವೆಲ್ ಇದೆ, ಈಗ ನಮ್ಮದೇ ಒಂದು ಬೋರ್ವೆಲ್ ಇಲ್ಲಿ ಇದೆ ಅಂತಂದರೆ ಎಕ್ಸಾಕ್ಟಾಗಿ, ಸೊ ಇದ್ರ ಸುತ್ತ ಒಂದು ನೂರು ಮೀಟ್ರ್ ಸರೌಂಡಿಂಗು ಎಷ್ಟು ಬೋರ್ವೆಲ್ಗಳಿರ್ತಾವೋ ಅವಷ್ಟು ಅದೇ ಟೆಕ್ನಿಕ್ಸ್ ಯೂಸ್ ಮಾಡ್ಬೇಕು ಸರ್. ರೀಚಾರ್ಜ್ ಟೆಕ್ನಿಕ್ಸ್ನ ಯೂಸ್ ಮಾಡಬೇಕು. ಅದು ಬೋರ್ವೆಲ್ಗಾರು ಆಗ್ಬೋದು ಅಥವಾ ಬದುಗಳ ರೀತಿನಾರು ಆಗ್ಬೋದು.
ಈಗ ಒಂದು ನೂರ ನೂರಾರು ಎಕರೆ ಒಂದು ಫ್ಲಾಟಲ್ಲಿದೆ ಅಂತಂದರೆ ಆ ಎಲ್ಲ ರೈತರುಗಳು ಒಗ್ಗಟ್ಟಾಗಿ ಇಂಗು ಗುಂಡಿಗಳು ಮತ್ತು ಚೆಕ್ ಡ್ಯಾಮ್ಗಳು ಮತ್ತು ಮಳೆ ನೀರು ಕೊಯ್ಲು ವಿಧಾನನ ಅಳವಡಿಸ್ಕೊಂಡ್ರೆ ಮಾತ್ರ ಆ ಸುತ್ತಮುತ್ತ ಜಮೀನಲ್ಲಿ ನೀರು ಇಂಪ್ರೂವ್ ಆಗುತ್ತೆ.
ಹಾಂ ಹೌದು, ಹಾಂ ಅನು ಅನ್ ನೀರು ಇಂಪ್ರೂವ್ ಆಗುತ್ತೆ.
ಓ, ಅಂದರೆ
ಇದು ಇನ್ನೊಂದು ಇನ್ನೊಂದು ಹೇಳ್ಬಿಡ್ತೀನಿ ಸರ್. ಇದರಲ್ಲಿ ಇದು ಏನಾಗಿದೆ ಅಂತಂದರೆ, ಈಗ ರೈತರಿಗೆ ನಾವು ಕೇಳಿದಾಗ, ಸರ್ ಇದು ನೀವು ಒಬ್ಬರು ಮಾಡೋದ್ರಿಂದ ನಿಮಗೆ ಇದು ಅನುಕೂಲ ಆಗಲ್ಲ ಸರ್, ಡೌನಲ್ಲಿ ಯಾರು ಇರುತ್ತೋ ಅವ್ರಿಗೆ ಹೋಗ್ತೀವಿ ಅಂದ ತಕ್ಷಣ ಅವ್ರೇನು ಯೋಚನೆ ಮಾಡ್ತಾರೆ ಅಂತಂದರೆ, ಮತ್ತು ನಾವೇನಕ್ಕೆ ಸರ್ ಅಷ್ಟೊಂದೆಲ್ಲ ಒಂದು ಮೂವತ್ತು ಸಾವಿರ ಐವತ್ತು ಸಾವಿರ ಇನ್ವೆಸ್ಟ್ ಮಾಡ್ಬಿಟ್ಟು ನಾವು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಪ್ರತಿಯೊಬ್ಬರು ಇದೇ ರೀತಿ ಯೋಚನೆ ಮಾಡಿದ್ರೆ ಅಂತರ್ಜಲ ಮಟ್ಟ ಈಗ ಏನು ಅದು ಈಗ ಮಳೆ ಆಗೋಕ್ಕೂ ಮೊದಲು ಅನುಭವಿಸಿದ್ರು, ಸೊ ಅದೇ ಪ್ರಾಬ್ಲಮ್ ಬರುತ್ತೆ ಸರ್. ನಾನು ಹೇಳೋದು ಏನು ಅಂತಂದರೆ, ಪ್ರತಿಯೊಬ್ಬರು ಅದನ್ನು ಇನಿಷಿಯೇಟಿವ್ ಆಗಿ ತಗೋಬೇಕು. ಏನಂತಂದರೆ, ಪ್ರತಿಯೊಬ್ಬರು ಭೂಮಿಗೆ ಬಾವಿ, ಕೊಳವೆ ಬಾವಿಗಳಿಗೆ ಏನಿದೆ ಅದನ್ನೆಲ್ಲ ರೀಚಾರ್ಜ್ ಮಾಡೋ ರೀತಿ ಮಾಡಬೇಕದು. ರೀಚಾರ್ಜ್ ಮಾಡಲಿಲ್ಲ ಅಂತಾರೆ ಸುಮ್ಮನೆ ನೀರು ಪೋಲಾಗ್ತಾ ಇರುತ್ತೆ ಸರ್, ವೇಸ್ಟ್ ಅದು. ರೀಚಾರ್ಜ್ ಮಾಡಿ ರೈತರಿಗೆ ನಾನು ನನ್ನ ಸಜೆಷನ್ ಸರ್, ಅದು ನಾನು ಜಿಯಾಲಜಿಸ್ಟ್ ಯಾರೋ ಆಗಿರ್ಬೋದು ಅಥವಾ ಯಾರೋ ಒಬ್ಬರು ಸೈಂಟಿಫಿಕ್ಕಾಗಿ ಯಾರೇ ಹೇಳಿದ್ರು ರೀಚಾರ್ಜ್ ಮಾಡಿ ಅಂತ ಹೇಳ್ತಾರೆ. ಸೊ ರೀಚಾರ್ಜ್ ಮಾಡೋದ್ರಿಂದ ಪ್ರತಿಯೊಂದು ಬೋರ್ವೆಲ್ಗಳು ಪಿಕಪ್ ಆಗುತ್ತೆ. ಈಗ ಕೆಲವೊಬ್ರು ಹೇಳ್ತಾರೆ ಸರ್ ಮಳೆ ಬಂದಮೇಲೆ ಪಿಕಪ್ ಆಗ್ತಾ ಪಿಕಪ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನೇ ನಾವು ಹೇಳ್ತಾ ಇರೋದು, ಮಳೆ ಬಂದಾಗ ಅವೆಲ್ಲ ಪಿಕಪ್ ಆಗ್ತಾ ಇದೆ ಅಂದ್ರೆ ನಿಮ್ಮದು ಪಿಕಪ್ ಆಗುತ್ತೆ, ಸುತ್ತಮುತ್ತ ಇರೋದೆಲ್ಲ ಪಿಕಪ್ ಆಗುತ್ತೆ. ಸೊ ಬೋರ್ವೆಲ್ನ ರೀಚಾರ್ಜ್ ಮಾಡಿ ಫಸ್ಟ್. ನೂರು ಮೀಟರ್ ಸರೌಂಡಿಂಗ್ ಯಾರದೇ ಇದ್ರೂ ಎಲ್ಲ ಅದೇ ಟೆಕ್ನಿಕ್ ಬಳಸ್ಬೇಕು ಸರ್.
ಅಂದರೆ ಅಂದರೆ ಸರ್, ರೈತರಲ್ಲಿ ಒಂದು ಒಗ್ಗಟ್ಟಾದರೆ ಮಾತ್ರ ಇದು ಸಾಧ್ಯನಾ? ಹಾಂ
ಹೌದು, ಈ ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಹೇಳ್ತೀವಲ್ಲ ಸರ್, ಅದೇ ರೀತಿ ಪ್ರತಿಯೊಬ್ರು ಮಾಡೋದ್ರಿಂದ ಅಂತರ್ಜಲ ಮಟ್ಟ ಮೇಲಕ್ಕೆ ಬರುತ್ತೆ.
ಹಾಂ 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 Okay sir, okay sir. ಈಗ ನೀವು ಸುಮಾರು ಏಳೆಂಟು ವರ್ಷಗಳಿಂದ ಈ ಒಂದು ನೀರಿನ ಸೆಲೆಯನ್ನು ಗುರುತಿಸುವಂಥ ಒಂದು ಕೆಲಸದಲ್ಲಿ ನಿರತರಾಗಿದ್ದೀರಾ. ಸಕ್ಸಸ್ಸು ಮತ್ತು ಮತ್ತು ಫೇಲು, ಅಂದರೆ ಗೆಲುವು ಮತ್ತು ಸೋಲು ಎರಡನ್ನೂ ಸಮಾನಾಂತರವಾಗಿ ನೋಡಿರ್ತೀರ.
ಹೌದು
ಸೋತಾಗ ಕುಗ್ದೇನೆ, ಗೆದ್ದಾಗ ಹಿಗ್ದೇನೆ ಇಲ್ಲಿವರೆಗೂ ನೀವು ಬಂದಿರ್ಬೋದು ಅಂತ ನನಗನ್ಸುತ್ತೆ.
ಹಾಂ
ಹೇಳಿ, ಸೋಲುಗಳನ್ನ ಎಷ್ಟು ನೋಡಿದ್ದೀರಾ ನೀವು?
ಸರ್, ಸೋಲುಗಳನ್ನ ನಾವು ನೋಡಿದ್ದೀವಿ ಸರ್. ಮನುಷ್ಯ ಅಂದಮೇಲೆ ಸೋಲು ಗೆಲುವು ಇದ್ದೇ ಇರುತ್ತೆ.
ಹ್ಞೂ
ಸೊ ಸೋಲನ್ನು ಸಹ ನಾನು ಕಂಡಿದ್ದೀನಿ. ಸೋಲ್ ಸೋಲ್ ಕಂಡ್ಮೇಲೆ ನಾವು ಹೊಸ ಹೊಸ ಟೆಕ್ನಾಲಜಿ ನಾವು ಇಂಪ್ರೂವ್ ಮಾಡ್ಕೊತಾ ಇದ್ದೀನಿ ಸರ್.
ಹ್ಞೂ
ಈಗ ಎಲ್ಲೋ ಒಂದು ಕಡೆ ಹೋಗ್ತೀವಿ, ಫೇಲ್ಯೂರ್ ಆಗುತ್ತೆ.
ಹ್ಞೂ
ಈಗ ನಂದು ಫೇಲ್ಯೂರ್ ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಏನಪ್ಪ ಅಂದ್ರೆ ನಮ್ಮದು ಫೇಲ್ಯೂರ್ ಕಡಿಮೆ, ಫೇಲ್ಯೂರ್ ಕಡಿಮೆ.
ಹ್ಞೂ ಹ್ಞೂ
ಈಗ ನಾವು ಒಂದು ನೂರೈವತ್ತು ಪಾಯಿಂಟ್ ಮತ್ತು ನೂರೈವತ್ತು ನೂರೈವತ್ತೈದು ಪಾಯಿಂಟ್ ತನಕ ಮಾಡಿದ್ದೀನಿ.
ಹ್ಞೂ
ಅದರಲ್ಲಿ ಹತ್ತು ಪಾಯಿಂಟ್ ಮಾತ್ರ ಫೇಲ್ಯೂರ್ ಆಗಿದೆ, ಇನ್ನೆಲ್ಲ ನೀರು ಬಂದಿದೆ.
ಅಂದರೆ ಒಂದು ಫೈ ಒಂದು zero point zero point five percent ಅಷ್ಟೇ ಫೇಲ್ ಆಗಿರೋದು.
ಹಾಂ, ಅಷ್ಟೇ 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 ಸರ್, ಫೇಲ್ಯೂರ್ ಆಗಿದೆ ನಂದುವೆ, ಬಟ್ ಕಡಿಮೆ ಪರ್ಸೆಂಟೇಜು
ಹಾಂ ಹಾಂ ಅಂದರೆ ಆ ಫೇಲ್ ಆಗಲಿಕ್ಕೆ ಏನು ಸ ಏನು ಕಾರಣಗಳಿರ್ತವೆ ಸರ್?
ಸರ್. ಒಂದು ನಾವು ಮೊದಲು ಯೂಸ್ ಮಾಡ್ತಿದ್ದಂಥ ಸ್ವಲ್ಪ ಕೆಲವೊಂದು ಟೆಕ್ನಿಕ್ಸ್ಗಳು.
ಹಾಂ ಹಾಂ
ಸೊ ಕೆಲವೊಂದು ಏನಾಗಿದೆ ಅಂತಂದರೆ ಜಸ್ಟ್ ಹೋಗ್ತಾ ಇದ್ದು ಚೆಕ್ ಮಾಡಿ ಅವಾಗ ಕೊಟ್ಟಿರೋದು ಅವು ಒಂದು ಸ್ವಲ್ಪ ಒಂದು ಒಂದು ವರ್ಷದ ಹಿಂದ್ಗಡೆ ಹಿಂಗೆ ಕೊಟ್ಟಿರೋದು.
ಹಾಂ ಹಾಂ ಹಾಂ
ಅದೇನಾಗಿದೆ ಅಂದರೆ ಕೆಲವೊಂದು ಕಡೆ ರಾಂಗ್ ಆಗಿದೆ, ಅದು ನನ್ನ ಕಡೆಯಿಂದೇ ತಪ್ಪಾಗಿದೆ ಅದು. ಆ ಜಾಗಕ್ಕೆ ಮತ್ತೆ ನಾನು ಹೋಗಿದ್ದೀನಿ, ಹೋಗ್ಬಿಟ್ಟು ಚೆಕ್ ಮಾಡಿದಾಗ ನನ್ನ ಕಡೆಯಿಂದೇ ತಪ್ಪಾಗಿದೆ ಅಂತ ನನಗೆ ಗೊತ್ತಾಗಿದೆ ಅದು.
ಹ್ಞೂ ಹ್ಞೂ ಹಾಂ ಹಾಂ ಓ ಅಂದರೆ ನೀವು ತಪ್ಪುಗಳನ್ನ ಆತ್ಮವಿಮರ್ಶೆ ಮಾಡ್ಕೊಂಡಿದ್ದೀರಾ.
ಸರಿನಾ ಸರ್? ಅದು ಹೌದು. ಸೊ ನಮಗೇನು ಅಂತಂದರೆ ಎಲ್ಲಿ ಫೇಲ್ಯೂರ್ ಆಗುತ್ತೆ ಆ ಜಾಗ ಮತ್ತೆ ಹೋಗ್ತೀನಿ ಸರ್.
ಹಾಂ ಹಾಂ
ಏನಕ್ಕೆ ಅಂತಂದರೆ ಏನಕ್ಕೆ ಫೇಲ್ಯೂರ್ ಆಗಿದೆ, ಯಾಕಂದ್ರೆ ನಾವು ಪ್ರತಿಯೊಂದು ಜಾಗದಲ್ಲಿ ನಾವು ತುಂಬ ಎಫರ್ಟ್ ಹಾಕ್ಬಿಟ್ಟೆ ಮಾಡಿರ್ತೀವಿ ಸರ್. ಯಾ ಯಾರೊಬ್ರು ಬಂದು ಸುಮ್ಮನೆ ಏನೋ ಚೆಕ್ ಮಾಡ್ತಾರಲ್ಲ, ಆ ರೀತಿ ನಾವು ಎಲ್ಲೂ ಮಾಡಿಲ್ಲ, ಇದುವರೆಗೂ ನಾವು ಎಲ್ಲೂ ಮಾಡಿಲ್ಲ. ತುಂಬ ತಾಳ್ಮೆಯಿಂದನೇ ಚೆಕ್ ಮಾಡಿರ್ತೀನಿ. ಅಂಥದ್ರಲ್ಲೂ ಫೇಲ್ಯೂರ್ ಆದಾಗ ಏನು ಫೇಲ್ಯೂರ್ ಆಯಿತು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸ್ಪಾಟ್ಗೆ ಹೋಗ್ತೀವಿ ಸರ್. ಆ ಸ್ಪಾಟ್ಗೆ ಹೋಗಿ ಅದು ಏನಕ್ಕೆ ಫೇಲ್ಯೂರ್ ಆಗಿದೆ ಎಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ಓ ನಮ್ದು ಎಲ್ಲೋ ಮಿಸ್ ಆಗಿದೆ ಅಂತ ಅನ್ನಿಸ್ದ ಮೇಲೆ ಅದಕ್ಕೆ ಹೊಸದು ಏನು ಮಾಡ್ಬೋದು, ಹೊಸ ಮೆಥಡ್ ಏನಾದ್ರು ಸಿಗುತ್ತಾ ಅಂತ ಆ ರೀತಿ ಇಂಪ್ರೂವ್ ಮಾಡ್ಕೊ ಬರ್ತಾ ಇದ್ದೀನಿ ಸರ್. ಅದರಿಂದ ನಮ್ಮದು ಸಕ್ಸಸ್ ರೇಟ್ ಚೆನ್ನಾಗಿದೆ. ಕೆಲವ್ರು ಏನಾಗುತ್ತೆ ಅಂದರೆ ಫೇಲ್ಯೂರ್ ಆದ ತಕ್ಷಣ ಜಾಗಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ಅಲ್ಲಿ ಏನಾದ್ರು ಜನ ಜನರು ಏನಾದ್ರು ಅಂತಾರೆ ಇಲ್ಲ ಬೈತಾರೆ ಅನ್ನೋ ಕಾರಣಕ್ಕೆ ಹೋಗೋದಿಲ್ಲ ಅಲ್ಲಿಗೆ. ನಮಗೇನು ಅಂದರೆ ಏನು ಫೇಲ್ಯೂರ್ ಆಯಿತು, ಈಗ ತಪ್ಪಾಗಿರೋದ್ರಿಂದ ಏನಕ್ಕಾಗಿದೆ, ಯಾಕಂದರೆ ಅವರು ಒಬ್ಬರು ರೈತರು ಮಿನಿಮಮ್ ಅವರು ಒಂದು ಬೋರ್ವೆಲ್ ಕೊರೆಸ್ತೀನಿ ಅಂದರೆ ಐವತ್ತು ಸಾವಿರ ಹೋಗುತ್ತೆ ಸರ್. ಮುನ್ನೂರು ಅಡಿ ಕೊರೆಸ್ತೀವಿ ಅಂದರೆ ಐವತ್ತು ಸಾವಿರ ಬೇಕೇ ಬೇಕು. ಸೊ ಐವತ್ತು ಸಾವಿರ ನಾವಂತೂ ಸುಮ್ಮನೆ ಕಳೆಯೋಕೆ ನಮಗೂ ಇಷ್ಟ ಇರೋಲ್ಲ. ಯಾಕಂದರೆ ಎಷ್ಟೋ ಕಡೆ ನಾವು ಹೇಳಿರ್ತೀವಿ ಸುಮ್ಮ ಸುಮ್ಮನೆ ಲಾಸ್ ಮಾಡ್ಕೊಬೇಡಿ ಅಂತ. ಹಂಗಾದ್ಮೇಲೆ ನಮ್ಮ ಕಡೆಯಿಂದ ತಪ್ಪಾಗಿದೆ ಅಂದಾಗ ಹೋಗಿ ಚೆಕ್ ಮಾಡ್ತೀನಿ ಸರ್. ಅದು ಆ ತಪ್ಪು ಏನು ಅಂತ ನಾವು ತಿದ್ಕೊಳ್ಳೋದಕ್ಕೆ ಅದೊಂದು ಮಾದರಿ ಅಷ್ಟೇ ನಮಗೆ.
ಮನುಷ್ಯ ಎಲ್ಲಿ ಏನು ಕಳ್ಕೊತಾನೋ ಅದನ್ನ ಅಲ್ಲೇ ಹುಡುಕ್ಬೇಕು ಅಂತಾರಲ್ಲ.
ಅಲ್ಲೇ ಹುಡುಕ್ತಾರೆ.
ಹಾಂ
ಓ ನಿಜ ಸರ್, ಈಗ ಹೇಳಿದ್ರಲ್ಲ ಸರ್, ಇದು ನಿಜ ಸರ್. ಇದು ಆ ಜಾಗದಲ್ಲೇ ಹುಡುಕ್ಬೇಕು, ಅವಲ್ಲೇ ನಮ್ಗೆ ಅದು ಗೊತ್ತಾಗೋದು ಏನು ಅಂತ ಅನ್ಬಿಟ್ಟು.
ಓಕೆ ಓಕೆ ಹಾಂ ಓಕೆ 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 ಈಗ ಕರ್ನಾಟಕ ರಾಜ್ಯದಲ್ಲಿ ಏಳು ಕೋಟಿ ಜನಸಂಖ್ಯೆ ಇದೆ, ದೊಡ್ಡ ರಾಜ್ಯ ನಮ್ಮದು, ಮೂವತ್ತೊಂದು ಜಿಲ್ಲೆಗಳಿವೆ.
ಹಾಂ
ರೈತರು ಆಲ್ಮೋಸ್ಟ್ ಒಂದು ರಾಜ್ಯದ ಜನಸಂಖ್ಯೆಯಲ್ಲಿ ಒಂದು ತರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ಇದ್ರೂ ಇರ್ಬೋದೇನೋ. ಈಗ ಪ್ರತಿ ತಾಲೂಕು ಪ್ರತಿ ಹೋಬಳಿ ಮಟ್ಟಕ್ಕೂ ಒಬ್ಬ ವಿಜ್ಞಾನಿ ಬೇಕು ಅಂತ ಅಂತಂದರೆ ಈಗ ವಿಜ್ಞಾನಿಗಳು ತುಂಬ ಕಡಿಮೆ ಇದ್ದಾರೆ. ಎಲ್ಲ ಕಡೆಗೂ ವಿಜ್ಞಾನಿಗಳು ಬೇಕು ಅಂದರೆ ಏನು ಮಾಡ್ಬೇಕು ಸರ್?
ಸರ್, ಎಲ್ಲ ಕಡೆ ವಿಜ್ಞಾನಿಗಳು ಬೇಕು ಅಂತಂದರೆ ಓದಲೇಬೇಕು ಸರ್. ನಮ್ಮ ಜಿಯಾಲಜಿ ಸಬ್ಜೆಕ್ಟ್ ಇದೆಯಲ್ಲ ಸರ್, ಇದು ಇಂಟರ್ ಡಿಸಿಪ್ಲಿನರಿ ಸಬ್ಜೆಕ್ಟ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಂದರೆ ಇದು ಎಲ್ಲ ಸಬ್ಜೆಕ್ಟ್ಗೂ ಲಿಂಕ್ ಆಗಿದೆ ಸರ್. ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸು ಪ್ರತಿಯೊಂದಕ್ಕೂ ಲಿಂಕ್ ಇದೆ ಇದು.
ಹಾಂ
ಸೊ ಈ ಸಬ್ಜೆಕ್ಟ್ನ ನಾವು ಈಗ ನೀವು ಸಿವಿಲ್ ಸಿವಿಲ್ಲು ನೋಡ್ತೀರಾ, ಸಿವಿಲ್ ಸಬ್ಜೆಕ್ಟ್ ಈಗ ಡ್ಯಾಮ್ ಕಟ್ತಾರೆ, ರೋಡ್ಗಳ ಕನ್ಸ್ಟ್ರಕ್ಷನ್ ಬರುತ್ತೆ.
ಹ್ಞೂ
ಸೊ ಇವಕ್ಕೆಲ್ಲ ಆಮೇಲೆ ಬ್ರಿಡ್ಜು, ಸೊ ಇವಕ್ಕೆಲ್ಲ ಜಿಯಾಲಜಿ ರಿಲೇಟೆಡು ಸರ್.
ಹ್ಞೂ
ಯಾಕಂದರೆ ಒಂದು ಡ್ಯಾಮ್ ಕಟ್ಟಬೇಕು ಅಂತಂದ್ರೂ ಅದು ಏನು ಕಟ್ಟಬೇಕು, ಆ ಜಾಗಕ್ಕೆ ಏಸು ಏನಕ್ಕೆ ಸೂಟಬಲ್ ಮಾಡಬೇಕು ಸೂ ಇದೆ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಮತ್ತು ಈಗ ಒಂದು ಬ್ರಿಡ್ಜ್ ಕಟ್ಟಬೇಕಾದ್ರೂ ಅಲ್ಲಿಗೆ ಪಿಲ್ಲರ್ ಯಾವ ರೀತಿ ಬರಬೇಕು, ಸೊ ನಾವು ಪ್ರತಿಯೊಂದು ರಾಕ್ ಸ್ಟ್ರಕ್ಚರ್ ನೋಡಿ ನಾವು ಡಿಸೈಡ್ ಮಾಡಿ ಹೇಳಿರ್ತೀವಿ ಸರ್, ಜಿಯಾಲಜಿಸ್ಟ್ ಓದಿರೋ.
ಹ್ಞೂ
ಸೊ ಏನಾಗುತ್ತೆ ಅಂತಂದರೆ ಈಗ ಜಿಯಾಲಜಿ ಓದೋರು ತುಂಬ ಕಡಿಮೆ ಸರ್, ಜಿಯಾಲಜಿ ಸಬ್ಜೆಕ್ಟ್ ಓದೋರು ಕಡಿಮೆ. ಏನಕ್ಕೆ ಅಂತಂತಂದರೆ ಸೊ ಒಂದು ಜನರಲಾಗಿ ಹೆಂಗೆ ಯೋಚನೆ ಮಾಡ್ತಾರೆ ಅಂತಂದರೆ ಜಿಯಾಲಜಿಗೆ ಸ್ಕೋಪ್ ಇಲ್ಲ ಅಂತ ಯೋಚನೆ ಮಾಡ್ತಾರೆ. Maximum physics, chemistry royal subject ಅಂತ ಯೋಚನೆ ಮಾಡ್ತಾರೆ, ಫಿಸಿಕ್ಸು, ಕೆಮಿಸ್ಟ್ರಿ, ಮ್ಯಾಥ್ಸ್. ಇದು ಏ ಈ ಜಿಯಾಲಜಿ ಅನ್ನೋದು ಎಲ್ಲ ಕಡೆನೂ ಇಲ್ಲ ಸರ್. ನಮ್ಮದು ಮೈಸೂರು ಯೂನಿವರ್ಸಿಟಿಲಿದೆ, ಕುವೆಂಪು ಯೂನಿವರ್ಸಿಟಿಲಿದೆ, ಬೆಂಗಳೂರು ಯೂನಿವರ್ಸಿಟಿಲಿದೆ, ಚಿತ್ರದುರ್ಗದಲ್ಲಿದೆ, ಗುಲ್ಬರ್ಗದಲ್ಲಿದೆ, ಮಂಗಳೂರಲ್ಲಿದೆ ಸರ್. ಇಷ್ಟೇ ಇರೋದು, ಇನ್ನೆಲ್ಲೂ ಇಲ್ಲ. ಆಮೇಲೆ ನಮ್ಮದು ಪಿ ಯು ಸಿಗೆಲ್ಲ ಬರಲ್ಲ, ಪಿ ಯು ಸಿಗೆ ಇಲ್ಲ ನಮ್ಮ ಸಬ್ಜೆಕ್ಟು.
ಹಾಂ ಹಾಂ ಹಾಂ
ನಮ್ದು ಇರೋದು ಏನು ಅಂತಂದ್ರೆ ಡಿಗ್ರಿಗೆ ಇರೋದು.
ಹಾಂ
ಸೊ ಇದು ಮೇಜರ್ ಫಾಲ್ಟ್ ಸರ್. ಯಾಕಂತಂದರೆ ಪ್ರತಿಯೊಬ್ಬರು ಮಾಡಬೇಕಾದ್ರೆ ಬಿ ಎಡು ಡಿ ಎಡ್ ಮಾಡ್ತಾರಲ್ಲ, ಇವರೆಲ್ಲ ಫಿಸಿಕ್ಸ್ ಬೇಸ್ ಮೇಲೆ ಹೋಗ್ತಾರೆ ಟೀಚಿಂಗ್ ಫೀಲ್ಡ್ಗೆ.
ಹಾಂ ಹಾಂ ಹಾಂ
ಸೊ ನಮ್ಮ ಸಬ್ಜೆಕ್ಟ್ಗಳಿಗೆ ಬರೋದು ಕಡಿಮೆ. ನಮ್ಮ ಸಬ್ಜೆಕ್ಟ್ಗಳಿಗೆ ಬಂದರೆ ನೋಡಿ ಈ ರೀತಿ ಪ್ರತಿಯೊಂದು, ಯಾಕಂದರೆ ಒಂದೇ ಸಬ್ಜೆಕ್ಟ್ ಈಗ ಎಲ್ಲ ಒಂದು ಒಂದು ಸ್ವಲ್ಪನೇ ಟೈಮ್ ಇತ್ತು ಸರ್. ಏನಂತಂದರೆ ಎಲ್ಲ ಸಿವಿಲ್ ಇಂಜಿನಿಯರ್ ಮಾಡ್ತಾಯಿದ್ರು, ಡಿಗ್ರಿಗೆ ಬರೋರು ಕಡಿಮೆ ಆಗಿದ್ರು. ಸೊ ಈಗೇನಾಗಿದೆ, ಸಿವಿಲ್ ಇಂಜಿನಿಯರ್ ಮಾಡೋರು ಕಡಿಮೆ ಆಗ್ತದೆ, ಮತ್ತೆ ಡಿಗ್ರಿಗೆ ಬರೋರು ಜಾಸ್ತಿ ಆಗ್ತಾ ಇದ್ದಾರೆ. ಈ ಒಂದು ಕಾನ್ಸೆಪ್ಟು ನಮ್ಮ ಜಿಯಾಲಜಿಗೆ ಬರೋದಾದರೆ ಸೊ ಪ್ರತಿಯೊಂದು ಹಳ್ಳಿಲೂ ಒಬ್ಬೊಬ್ರು ಜಿಯಾಲಜಿಸ್ಟ್ ಉಟ್ಕೋತಾರೆ ಸರ್, ಓದೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಏನು ಈಗ ನಾರ್ತ್ ಕರ್ನಾಟಕ, ನಮ್ಮ ಇಲ್ಲಿಂದ ನಾರ್ತ್ ಕರ್ನಾಟಕ ಕರೀತಾ ಇದ್ದಾರೆ. ಆಮೇಲೆ ಕೆಲವೊಂದು ಸರಿ ಕೇಳ್ತಾರೆ, ಸರ್ ಇಷ್ಟು ದೂರ ಬರ್ತೀರಾ ಸರ್ ಅಂತ ಅದನ್ನು ಕೇಳ್ತಾರೆ. ಸೊ ಏನಾಗಿದೆ ಅಂತಾರೆ, ಆ ಕಡೆ ಓದೋರ್ ಸಂಖ್ಯೆ ಕಡಿಮೆ ಆಗಿದೆ. ಈ ಸಬ್ಜೆಕ್ಟ್ ಓದೋರು, ಈ ಒಂದು ಸಬ್ಜೆಕ್ಟ್ ಓದೋರು ಕಡಿಮೆ ಇದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿಂದ ಕರೀತಾ ಇದ್ದಾರೆ. ಈಗ ಅಲ್ಲಿಂದ ಈಗ ನಾವು ಇಲ್ಲಿ ಒಂದು ಈ ಒಂದು ಯೂಟ್ಯೂಬ್ ಮುಖಾಂತರ ನಮ್ಮದು ಒಂದು ಪರಿಚಯ ಹಾಕೋ ಮೊದಲೇ ಎಲ್ಲ ನಾರ್ತ್ ಕರ್ನಾಟಕದಿಂದ ಇಲ್ಲೂ ಕರೆಸ್ತಾ ಇದ್ರು. ಸೊ ಈಗ ಇಲ್ಲಿಂದ ಅಲ್ಲಿ ಕರೆಸ್ತಾ ಇದ್ದಾರೆ ನೋಡಿ. ಹಿಂಗೆ ಏನಂತಂದರೆ ನಮ್ಮ ಅನುಭವ ಅಷ್ಟೇ ಸರ್.
ಈಗ ನೀವು ಹೇಳಿದ್ರಿ ಡಿಗ್ರಿ ಮಾಡಿದವ್ರಿಗೆ ಮಾತ್ರ ಈ ಒಂದು ಸಬ್ಜೆಕ್ಟ್ ಮಾಡೋಕ್ಕೆ ಸಾಧ್ಯ ಅಂತ. ಸರ್ಕಾರನೂ ಕೂಡ ಈ ನಿಟ್ಟಿನಲ್ಲಿ ಪಠ್ಯದಲ್ಲಿ ಸೇರಿಸುವಂಥದ್ದು, ಪಿ ಯು ಸಿಲಿ ಸೇರಿಸುವಂಥದ್ದು, ಅಥವಾ ಪಿ ಯು ಸಿ ಆದವ್ರಿಗೇ ಆ ಜಿಯಾಲಜಿ ಸಬ್ಜೆಕ್ಟ್ನ ಓದುವಂಥದ್ದೆಲ್ಲ ಮಾಡಿಕೊಟ್ರೆ ಮುಂದೆ ಭವಿಷ್ಯದ ದಿನಗಳಲ್ಲಿ ವಿಜ್ಞಾನಿಗಳು ಜಾಸ್ತಿ ಆಗ್ತಾರಲ್ಲ ಸರ್?
ಸರ್ ಹೌದು ಸರ್. ಏನಂತ ನಾವು ಹೇಳ್ದಂಗೆ ಡಿಗ್ರಿಲಿ ಮಾತ್ರ ಇದೆ ಇದು. P U C, S L C ಈ ಲೆವೆಲಲ್ಲಿ ಬಂತು ಅಂತಂದರೆ ಸೊ ಎಷ್ಟೋ ಹಳ್ಳಿಗಳಾಗಲಿ ಅಥವಾ ಏನೋ ಒಂದು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿಯೊಂದು ಇದರಲ್ಲೂ ಒಬ್ಬರು ಜಿಯಾಲಜಿಸ್ಟ್ ಇರ್ತಾರೆ ಸರ್.
ಹಾಂ ಹಾಂ ಸರ್, ಇವಾಗ ಏನೇ ನಾವು ಎಜುಕೇಷನ್ ಪಡ್ಕೊಂಡ್ರೂ ಕೂಡ ಫೀಲ್ಡ್ ವರ್ಕ್ ಅನ್ನೋದು ಮ್ಯಾಂಡೇಟ್ರಿ ಇಲ್ಲ ಸರ್?
ಹೌದು ಸರ್.
ಫೀಲ್ಡ್ ವರ್ಕಲ್ಲಿ ಯಾರು ಕರೀತಾರೋ ಅವ್ನು ಮಾತ್ರ ಅದನ್ನು ಮಾಡೋಕ್ಕೆ ಸಾಧ್ಯ ಆಗೋದು.
ಸರ್ ನಮ್ಮದು ಜಿಯಾಲಜಿ ಅಂತಂದ್ರೆ ಏನು ಅಂತಂದರೆ ಬೇಸಿಕಲಿ ಫೀಲ್ಡ್ ವರ್ಕೇ ಸರ್.
ಹಾಂ, ಫೀಲ್ಡ್ ವರ್ಕೆ. ಓಕೆ ಓಕೆ.
ಫೀಲ್ಡ್ ವರ್ಕ್ ಇಲ್ಲದೆ ನಾವು ಪುಸ್ತಕದಲ್ಲಿ ಇರೋದು ಓದ್ಬಿಟ್ಟು ಬರಿತೀನಿ ಅಂತಂದ್ರೆ ಆಗಲ್ಲ. ಈಗ ಮ್ಯಾಥ್ಸ್ ಸರ್ ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು ಅಥವಾ ಏನೋ ಒಂದು ಮಾಡ್ಬಿಟ್ಟು ನಾವು ಅಲ್ಲೇ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀವಿ.
ಹ್ಞೂ ಹ್ಞೂ
ಬಟ್ ಜಿಯಾಲಜಿ ಅಂತ ನಾವು ಕೂತ್ಕೊಂಡು ಅಲ್ಲಿ ಕ್ಯಾಲ್ಕುಲೇಟ್ ಅಲ್ಲಿ ನೋಡೋದೇ ಒಂದು, ಈಗ ನಾವು ಫೀಲ್ಡಲ್ಲಿ ನೋಡೋದೇ ಒಂದು, ಸ್ಟ್ರೈಕ್ ಆಗಲಿ, ಸ್ಟ್ರೈಕ್ ಅಂತ ರಾಕ್ ಓರಿಯೆಂಟೇಷನ್ ಆಗಲಿ ಅಥವಾ ಯಾವ ರಾಕ್ ಇದೆ ಅಂತ ಫೀಲ್ಡಲ್ಲಿ ನೋಡೋದೇ ಬೇರೆ, ಬಟ್ ನಾವು ಅಲ್ಲಿ ಬುಕ್ಸಲ್ಲಿ ಓದೋದೇ ಬೇರೆ, ಎರಡು ಡಿಫ್ರೆಂಟ್ ಇರುತ್ತೆ ಸರ್.
ಹ್ಞೂ ಹಾಂ
ಸೊ ಈ ಒಂದು ಕಾನ್ಸೆಪ್ಟ್ ನಾವೇನು ಹೇಳೋದು ಅಂತಂದರೆ, ಸೊ ನಮ್ಮದು ಫೀಲ್ಡ್ ಓರಿಯೆಂಟೆಡ್ ಆಗಿರೋದ್ರಿಂದ ಪ್ರತಿಯೊಂದು ಯೂನಿವರ್ಸಿಟಿಲೂ ಆಗಲಿ ಅಥವಾ ಪ್ರತಿಯೊಂದು ಏನು ನಮ್ಮ ಜಿಯಾಲಜಿ ಸಬ್ಜೆಕ್ಟ್ ಇದೆಯೋ ಅವರೆಲ್ರಿಗೂ ಫೀಲ್ಡಲ್ಲಿ ಕರ್ಕೊಂಡೋಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಬೆಸ್ಟು ಸರ್. ಸ್ವಲ್ಪ ಅರ್ಥ ಆಗುತ್ತೆ ಅದು ಸ್ಟೂಡೆಂಟ್ಗೆ, ಸ್ಟೂಡೆಂಟ್ಸ್ಗಳಿಗೆ ತುಂಬ ಅರ್ಥ ಆಗುತ್ತೆ. ಇಲ್ಲ ಅಂತಂದರೆ ಬರೀ ಕ್ಲಾಸಲ್ಲಿ ಇದು ಓದಿದ್ರೆ ಸುಮ್ಮನೆ ವೇಸ್ಟು ಸರ್. ಅದು ಥಿಯರಿ ಸುಮ್ಮನೆ ಥಿಯರಿ ಓದಿದ್ರು ವೇಸ್ಟ್, ಏನು ಪ್ರಯೋಜನ ಇಲ್ಲ. ಸೊ ನನ್ನ ಸಜೆಷನ್ನು ಏನು ಗೌರ್ಮೆಂಟು, ಈಗ ಗೌರ್ಮೆಂಟ್ ಆಫ್ ಕರ್ನಾಟಕ ಇದೆ, ಸೊ ಅವರು ಸಿ ಎಮ್ ಆಗಲಿ, ನಮ್ಮ ಎಜುಕೇಷನ್ ಮಿನಿಸ್ಟರ್ ಆಗಲಿ, ಸ್ವಲ್ಪ ನಮ್ಮ ಸಬ್ಜೆಕ್ಟ್ನ ಕಾನ್ಸಂಟ್ರೇಟ್ ಮಾಡಿದ್ರೆ, ಈಗ ಏನು ಬರಗಾಲ ಬಂತು, ಸೊ ಇವೆಲ್ಲ ಮಾ ಏನು ಅಂತರ್ಜಲ ಮಟ್ಟ ಕಡಿಮೆ ಆಯಿತು, ಸೊ ಇದನ್ನೆಲ್ಲ ಚೇಂಜ್ ಮಾಡ್ಬೋದು ಸರ್. ನಮ್ಮ ಸಬ್ಜೆಕ್ಟ್ಗೆ ಸ್ವಲ್ಪ ಸ್ಕೋಪ್ ಕೊಟ್ಟರೆ ಗೌರ್ಮೆಂಟ್ ಆಫ್ ಕರ್ನಾಟಕದವರು, ಎಜುಕೇಷನ್ ಮಿನಿಸ್ಟ್ರು.
ಗೊತ್ತಾಯ್ತು ಬಿಡಿ ಸರ್. ಈಗ ಒಬ್ಬ ನಾವು ಒಬ್ಬ ವಿಜ್ಞಾನಿ ಹುಟ್ಟಾಕ್ಬೇಕು ಅಂದರೆ ಕಡಿಮೆ ಅಂದರೆ ಒಂದು ದಶಕ ಬೇಕು.
ಹೌದು ಸರ್,
ಒಬ್ಬ ಒಂದು ದಶಕದ ಪ್ರಯತ್ನ ಅಂದರೆ ಒಬ್ಬ ವಿಜ್ಞಾನಿನ ರಾತ್ರಿ ಕಳೆದ ಅಗಲ ಅಗಲ ವರ್ಷದಲ್ಲಿ ಹುಟ್ಟಾಕಕ್ಕಾಗಲ್ಲ.
ಹೌದು ಸರ್,
ಅಂದರೆ ಈಗ ಮಕ್ಕಳುಗಳನ್ನ ಓದಿಸಿದ್ರೆ ಹಳ್ಳಿಗಳ ಹಳ್ಳಿಗಾಡಲ್ಲಿ ಅವ್ರವ್ರ ಊರಲ್ಲೇ ಒಬ್ಬ ವಿಜ್ಞಾನಿ ಇರ್ತಾನೆ.
ಹೌದು ಸರ್. ಈಗ ಫಿಸಿಕ್ಸ್ ಆದರೂ ಅಷ್ಟೇ ಸರ್, ಫಿಸಿಕ್ಸ್ ಆದರೂ ಅವ್ರ ಊರಲ್ಲೇ ಒಬ್ರು ಇರ್ತಾರೆ.
ಓಕೆ ಓಕೆ
ಏನು ಗೊತ್ತಾ ಸರ್, ಅವರು ನಾನು ಹೇಳೋದು, ಸೊ ನಮ್ಮದು ಸಬ್ಜೆಕ್ಟ್ ಯಾವ್ದು ತಗೋತೀವಿ, ಸೊ ಆ ಸಬ್ಜೆಕ್ಟ್ಗೆ ನಾವು ಕಾನ್ಸಂಟ್ರೇಟ್ ಮಾಡಿ ಆ ಥಿಯರಿ ಫಸ್ಟ್ ಆಫ್ ಆಲ್ ನಾ ಹೇಳೋದು ಥಿಯರಿ ಅದು ಒಂದು ಸೈಡು ಸರ್, ಪ್ರಾಕ್ಟಿಕಲ್ನು ಸ್ವಲ್ಪ ತಿಳ್ಕೊಬೇಕು. ನಾವು ಥಿಯರಿ ಓದ್ಕೊಂಡೇ ಹೋಗ್ತೀವಿ ಅಂತಂದರೆ ಫೀಲ್ಡಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ ಸರ್.
ಸರ್, ಈಗ ಮಂಡ್ಯ ಜಿಲ್ಲೆ ಬಂದು ಕರ್ನಾಟಕದ ದಕ್ಷಿಣದ ಒಂದು ತುದಿ, ಮೈಸೂರು ಜಿಲ್ಲೆನೂ ಕೂಡ ದಕ್ಷಿಣದ ಒಂದು ತುದಿ. ಈಗ ಬೆಳಗಾವಿಯವರು ಅಥವಾ ಬೀದರ್ ಅವರು ಉತ್ತರ ಉತ್ತರದ ಜಿಲ್ಲೆಗಳಿಂದ ನಮಗೆ ಕರೆ ಮಾಡ್ತಾರೆ, ಸರ್ ನಮಗೆ ಭಾನುಪ್ರಕಾಶ್ ಅವ್ರು ಬೇಕು ಅಂತ. ನೀವು ಒಬ್ರಿಗೋಸ್ಕರ ಅಷ್ಟು ದೂರ ಹೋಗೋ ಸಾಧ್ಯತೆ ಇದೆಯಾ?
ಸರ್ ಒಬ್ಬರಿಗೋಸ್ಕರ ಅಷ್ಟು ದೂರ ಹೋಗೋಕ್ಕಾಗಲ್ಲ ಸರ್.
ಹ್ಞೂ
ಯಾಕಂದ್ರೆ ನಾವು ಇಷ್ಟು ಇಲ್ಲಿಂದ ಅಷ್ಟು ದೂರ ಹೋಗ್ತೀವಿ ಅಂತಂದರೆ ಸುಮ್ಮನೆ ನಮ್ಗೆ ಟಯರ್ಡು ಆಗಿರುತ್ತೆ.
ಹ್ಞೂ
ಸೊ ಆಮೇಲೆ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುತ್ತೆ. ಒಂದು ಪಾಯಿಂಟ್ಗೋಸ್ಕರ ನಾವು ಅಲ್ಲಿ ಹೋಗ್ತೀವಿ ಅಂದರೆ ನಮಗೇನೂ ಆಗಲ್ಲ ಸರ್, ಏನೂ ಸಿಗಲ್ಲ
ಸೊ ಈಗ ಉದಾಹರಣೆಗೆ ಒಂದು ಅಲ್ಲಿ ರೈತರುಗಳಲ್ಲಿ ಒಂದು ಗ್ರೂಪ್ ಗುಂಪು ಮಾಡ್ಕೊಂಡು ಒಂದು ಎಂಟತ್ತು ಪಾಯಿಂಟ್ ಹಾಕೊಡೋಕೆ ಕರೆದ್ರೆ ಹೋಗ್ತೀರಾ?
ಸರ್. ಆ ರೀತಿ ಆದರೆ ಹೋಗ್ಬೋದು ಸರ್, ಆ ರೀತಿ ಆದರೆ ನಾವು ಮಾಡ್ಕೊಡ್ತೀವಿ.
ಆ ರೀತಿ ಹಾಂ ಹಾಂ
ಒಂದೇ ಪಾಯಿಂಟ್ಗಾದ್ರೆ ಸ್ವಲ್ಪ ಕಷ್ಟ ಸರ್. ಆಮೇಲೆ ಒಂದೇ ಪಾಯಿಂಟ್ಗೆ ಅವರು ನಾವು ಹೋಗ್ಬೇಕು ಅಂತಂದ್ರೆ ಅವರು ತುಂಬ ವೆಯ್ಟ್ ಮಾಡಬೇಕಾಗತ್ತೆ. ನಾವು ಅಲ್ಲಿ ತನಕ ಅವ್ರು ವೆಯ್ಟ್ ಮಾಡೋಕ್ಕೂ ಆಗಲ್ಲ.
ವೇಟ್ ಮಾಡೋಕ್ಕೂ ಆಗಲ್ಲ.
ಯಾಕಂದ್ರೆ ನಮ್ದು ಇಲ್ಲೇ ಕಮಿಟ್ಮೆಂಟ್ಸ್ ಇರುತ್ತೆ, ಇಲ್ಲೇ ಒಪ್ಕೊಂಡಿರ್ತೀನಿ, ಇಲ್ಲೇ ತುಂಬ ಪಾಯಿಂಟ್ಸ್ಗಳಿರುತ್ತೆ. ಸೊ ಇದು ಮಾಡೋದ್ರಿಂದ
ಈಗ ಒಂದು ಪಾಯಿಂಟ್ ಹಾಕೊಡೋಕ್ಕೋಸ್ಕರ ನಾವು ನಮ್ದೆಲ್ಲ ಖರ್ಚು ವೆಚ್ಚನ ಅವ್ರು ಕೊಡಿ ಅಂತಂದರೆ ಪಾಪ ಅವ್ರಿಗೂ ಕಷ್ಟ ಆಗುತ್ತೆ.
ಹೌದು ಸರ್, ಅವ್ರಿಗೆ ಹೊರೆ ಆದಂಗೆ ಆಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಸೊ ಆ ಹೊರೆನ ತಗ್ಗಿಸ್ಬೇಕು ಅಂತಂದರೆ ಅವರು ಅಲ್ಲಲ್ಲೇ ರೈತರು ಒಂದು ಗ್ರೂಪ್ ಮಾಡ್ಕೊಂಡು ಅವರು ಒಂದು ನಾಲ್ಕು ಪಾಯಿಂಟ್ ಐದು ಪಾಯಿಂಟ್ ಈ ರೀತಿ ಕೊಟ್ಟರೆ ನಮ್ಗೊಂದು ಸ್ವಲ್ಪ ಅನುಕೂಲ ಆಗುತ್ತೆ. ಅಷ್ಟು ದೂರ ಟ್ರಾವೆಲ್ ಮಾಡ್ಕೊ ಓದೋ ತಕ್ಕಂಗೆ. ಇಲ್ಲ ಅಂದರೆ ಸುಮ್ಮನೆ ವೇಸ್ಟಾಗಿ ನಾವು ಖರ್ಚು ಎಕ್ಸ್ಪೆಂಡಿಚರ್ ಜಾಸ್ತಿ ಆದಂಗೆ ಆಗುತ್ತೆ ಸರ್, ಖರ್ಚು ವೆಚ್ಚ.
ಓಕೆ ಸರ್, ಓಕೆ, ಧನ್ಯವಾದ ಸರ್, ಧನ್ಯವಾದ.
Thank you sir.